ಸೆಪ್ಟೆಂಬರ್ ತಿಂಗಳು. ನಮಸ್ತೆ ವೀಕ್ಷಕರೇ, ಇವತ್ತು ನಾನು ಅಂಡಿಂಜೆ ಭಾಗದಲ್ಲಿ ನನ್ನ ಮಾವನ ತೋಟದಲ್ಲಿದ್ದೀನಿ. ಡಿ ಕೆ Poojary ಅಂತ ನಮ್ಮ ಮಾವ. ಇವರು ಕಳೆದ ಸೆಪ್ಟೆಂಬರ್ ತಿಂಗಳಲ್ಲಿ ಒಂದು ಅಡಿಕೆಯ ಸಣ್ಣ ಸೈಗನ್ ಗಿಡಗಳನ್ನು ನೆಟ್ಟಿದ್ದಾರೆ. ಇದಕ್ಕೆ ಇವರು ಯಾವುದೇ ಗೊಬ್ಬರವನ್ನು ಹಾಕಿರಲಿಲ್ಲ, ಖಾಲಿ ಸೊಪ್ಪು ಗೊಬ್ಬರ ಮತ್ತು ಸ್ವಲ್ಪ ಒಂದು ಹತ್ತು ದಿವಸದ ಹಿಂದೆ ಸಾ ಫ್ಯಾಕ್ಟಮಸ್ ಅಂತ ಹೇಳಿ ಒಂದು ಸ್ವಲ್ಪ ಗೊಬ್ಬರವನ್ನು ಹಾಕಿದ್ದಾರೆ. ನಾನು ಕಳೆದ ಸಲ ಒಂದು ಇವರಿಗೆ ಗದ್ದೆಯ ಭಾಗಕ್ಕೆ ಒಂದು ನಮ್ಮ ಸಾವಯವ ಗೊಬ್ಬರವನ್ನು ಕೊಟ್ಟಿದ್ದೆ. ಕಾರಣಾಂತರದಿಂದ ಮಳೆ ಜಾಸ್ತಿ ಆಗಿದ್ದರಿಂದ ಅವರಿಗೆ ಬಳಸೋಕ್ಕಾಗಿರಲಿಲ್ಲ. ಅದೇ ಗೊಬ್ಬರವನ್ನು ಇವಾಗ ಅಡಿಕೆ ಗಿಡಕ್ಕೆ ಹಾಕುವ ಅಂತ ಹೇಳಿ ಮಾವನ ಹತ್ರ ಮಾತಾಡಿ ಇವತ್ತು ಬೆಳಿಗ್ಗೆ ನಾನು ಇಲ್ಲಿ ಬಂದಿದ್ದೀನಿ. ನನ್ನ ಜೊತೆ ನನ್ನ ಮಾವರಾದ ಡಿ ಕೆ Poojary ಅವರಿದ್ದಾರೆ, ಅವರನ್ನು ಮಾತಾಡಿಸೋಣ. ಸರ್ ನಮಸ್ತೆ.
ನಮಸ್ತೆ.
ಇಲ್ಲಿ ಎಷ್ಟು ದಿವಸದಿಂದ ಮಾವ ಇದು ಗಿಡ ನೆಟ್ಟಿರೋದು ಯಾವಾಗ?
ಸಾಧಾರಣ ವಿಜಯದಶಮಿಯ ದಿವಸ ಗಿಡ ನೆಟ್ಟದ್ದು ನಾವು.
ಹಾಂ ಹಾಂ. ಇದಕ್ಕೆ ಬೇರೆ ಗೊಬ್ಬರ ಏನಾದರೂ ಹಾಕಿದ್ದೀರಾ?
ಬೇರೆ ಗೊಬ್ಬರ ಅಂದರೆ ಒಂದು ನೂರು ನೂರು ಗ್ರಾಮ್ ಫ್ಯಾಕ್ಟಂಪಸ್ ಹಾಕಿದ್ದೇವೆ ಅಷ್ಟೆ.
ಅಷ್ಟೇ, ಬೇರೆ ಏನು ಹಟ್ಟಿ ಗೊಬ್ಬರ ಮಾತ್ರ ಹಾಕಿರೋದು?
ಬೇರೆ ಹಟ್ ಹಾಂ, ಹಟ್ಟಿ ಗೊಬ್ಬರ ಇಲ್ಲ, ಸೊಪ್ಪು.
ಸೊಪ್ಪು ಸೊಪ್ಪು ಮಾತ್ರ ಹಾಕಿರೋದು.
ಹೌದೌದು.
ಯಾಕಂದರೆ ಸಣ್ಣ ಗಿಡ, ಅದರಿಂದ ನಾವೇನು ಹಾಕೋದಿಲ್ಲ. ಆಮೇಲೆ ಇದು ಗುಡ್ಡ ಇದ್ದ ಪ್ರದೇಶವನ್ನು ಲೆವೆಲ್ ಮಾಡಿ ಗಿಡಗಳನ್ನು ನೆಡ್ತಾ ಇರೋದು. ಸೊ ಈ ಕೆಲವಾರು ವೀಡಿಯೋ ಹಲವಾರು ವೀಡಿಯೋಗಳನ್ನು ನಾನು ತೋರಿಸಿದ್ದೆ ಅವರಿಗೆ. ಅದಕ್ಕೆ ಅವರು ಒಲವು ತೋರಿಸಿ ಇದನ್ನು ಕೂಡ ಹಾಕುವ ಅಂತ ಹೇಳಿ ನಿನ್ನೆ ಮಾತಾಡಿ ನಾವು ಈ ಒಂದು ಗಿಡಗಳಿಗೆ ಗೊಬ್ಬರ ಹಾಕಲಿಕ್ಕೆ ಬಂದಿದ್ದೀವಿ. ನೆಕ್ಸ್ಟ್ ನಮ್ಮ ಮಾವರ ತೋಟವನ್ನು ಒಂದು ಎರಡೂವರೆ ಮೂರು ತಿಂಗಳ ನಂತರ ನಿಮ್ಮೆಲ್ಲರಿಗೂ ಕೂಡ ಇನ್ನೊಂದು ವಿಡಿಯೋದ ಮುಖಾಂತರ ನಾನು ತೋರಿಸ್ತೀನಿ. ಇದು ಇವಾಗ ಮೂರು ತಿಂಗಳ ಗಿಡ ನೋಡ್ಬೋದು. ಸೈಗನ್ ಗಿಡ ತುಂಬ ಚೆನ್ನಾಗಿದೆ. ಸಿದ್ದಕಟ್ಟೆಯಿಂದ ತಂದಿರೋದಂತೆ ಅವರ ಮಗ ರವಿಯವರು ಸಿದ್ದಕಟ್ಟೆಯಿಂದ ತಂದಿರೋದು ನಮ್ಮ ಭಾವ. ಇದು ತುಂಬ ಚೆನ್ನಾಗಿದೆ ಗಿಡಗಳು. ಸ್ವಲ್ಪ ಸ್ವಲ್ಪ ಅಲ್ಲಲ್ಲಿ ಸ್ಪಾಟ್ಗಳಿದ್ದಾವೆ, ಎಲೆ ಚುಕ್ಕಿದು ಸ್ಪಾಟ್ಗಳು ಬೇರೆ ಕಡೆ ಅಟ್ಯಾಕ್ ಆಗಿರೋದ್ರಿಂದ, ಅವರ ಬೇರೆ ತೋಟಕ್ಕೆ ಅಟ್ಯಾಕ್ ಆಗಿರೋದ್ರಿಂದ ಅಥವಾ ಬೇರೆ ಇದರಿಂದ ಈ ಮಳೆಗಾಲದಲ್ಲಿ ಎಲೆ ಚುಕ್ಕಿ ಇದ್ದರಿಂದ ಸ್ವಲ್ಪ ಸ್ಪಾಟ್ಗಳಿದ್ದಾವೆ, ಅದು ಕೂಡ ಕ್ಲಿಯರ್ ಆಗುತ್ತೆ. ಇವರ ಒಂದು ಪಾರ್ಟಿಗೆ ಟೋಟಲ್ ಐನೂರು ಗಿಡಗಳನ್ನು ನೆಟ್ಟಿದ್ದಾರೆ. ಇವರ ಒಂದು ಪಾರ್ಟಿಗೆ ನಾವು ಇನ್ನೂರು ಗಿಡಗಳಿಗೆ ನಮ್ಮ ಗೊಬ್ಬರವನ್ನು ಹಾಕಿ ಡಿಫ್ರೆನ್ಸ್ ನೋಡೋಣ ಅಂತ ಹೇಳಿ ಹಾಕ್ತಾ ಇದ್ದೀವಿ. ನಮ್ಮ ಮಾವರಿಗೂ ಕೂಡ ಧನ್ಯವಾದಗಳು. ನಮಸ್ತೆ ಸರ್.
ನಮಸ್ತೆ.
ಧನ್ಯವಾದ. ಎಲ್ಲ ರೈತ ಬಾಂಧವರಿಗೂ ಕೂಡ ಧನ್ಯವಾದಗಳು. ನಿಮಗೆ ಯಾರಿಗಾದರೂ ಸಾವಯವ ಗೊಬ್ಬರವನ್ನು ಬಳಸಬೇಕಾದ್ರೆ ಈ ಸ್ಕ್ರೀನಲ್ಲಿರುವಂಥ ನಂಬರಿಗೆ ಮೊದಲಿಂದಲೇ ಪ್ಲಾಂಟೇಷನ್ ಮಾಡುವಾಗಲೇ ಬೀಜೋಪಚಾರ ಮಾಡಿ ಕೂಡ ನಾವು ಕೊಡ್ತೀವಿ. ನೀವು ಯಾರಿಗಾದರೂ ಇದರ ಸಂಕ್ಷಿಪ್ತ ವಿವರ ಬೇಕಾದರೆ ಕರೆ ಮಾಡ್ಬೋದು. ನಿಮ್ಮ ತೋಟಕ್ಕೆ ಬಂದೇ ನಾವು ವಿವರಗಳನ್ನು ಕೊಡ್ತೀನಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು ರೈತ ಬಾಂಧವರೇ.